ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಡಿಜಿಟಲ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಜಾಗತಿಕ ದುರ್ಬಲ ಸೂಚನೆಗಳಿಂದಾಗಿ ಇವತ್ತು ಭಾರತೀಯ ಷೇರು ಮಾರುಕಟ್ಟೆಯು ಅಂದರೆ ಸೋಮವಾರ ಆರಂಭಿಕ ವಹಿವಾಟಿನಲ್ಲಿ ಭಾರೀ ಕುಸಿತದಿಂದ ಶುರುವಾಗಿದೆ. ದೇಶದ ಪ್ರಮುಖ ಸೂಚ್ಯಂಕಗಳಾದಂತಹ ಸೆನ್ಸೆಕ್ಸ್ ಹಾಗೂ ನಿಫ್ಟಿ ನೆಲ ಕಚ್ಚಿದ್ದು ಕಳೆದ ವಾರದ ನಷ್ಟದ ವಹಿವಾಟನ್ನು ಮುಂದುವರಿಸಿವೆ. ಬೆಳಗ್ಗೆ 9:15ಕ್ಕೆ ಸೆನ್ಸೆಕ್ಸ್ 557.56 ಪಾಯಿಂಟ್ಸ್ ಅಥವಾ 0.73% ನಷ್ಟಗೊಂಡು 75,381.65 ಮಾರ್ಕನ್ನು ಮುಟ್ಟಿದೆ. ಆ ಒಂದು ಮಾರ್ಕ್ನಲ್ಲಿ ವಹಿವಾಟನ್ನು ನಡೆಸಿದೆ. ಇನ್ನು ನಿಫ್ಟಿ ಸೂಚ್ಯಂಕವು 186.95 ಪಾಯಿಂಟ್ಸ್ ಅಥವಾ 0.82% ಇಳಿಕೆಗೊಂಡು 22,742.30 ಮಾರ್ಕನ್ನು ಮುಟ್ಟಿದೆ. 731 ಷೇರುಗಳು ಏರಿಕೆಗೊಂಡಿದ್ದು 1709 ಷೇರುಗಳು ಕುಸಿದಿವೆ ಹಾಗೂ 152 ಷೇರುಗಳ ಮೌಲ್ಯದಲ್ಲಿ ಇವತ್ತು ಯಾವುದೇ ಬದಲಾವಣೆ ಕಂಡು ಬಂದಿಲ್ಲ. ಹಾಗಾದ್ರೆ ಸೋಮವಾರದ Top Gainers ಮತ್ತು ಟಾಪ್ ಲೂಸರ್ಸ್ಗಳನ್ನ ನೋಡೋದಾದ್ರೆ ಸನ್ ಫಾರ್ಮಾ, HUL, Cipla ನಿಫ್ಟಿಯ ಟಾಪ್ ಗೇನರ್ಗಳಾಗಿವೆ. ಆದರೆ MM, Bharat Electronics, Tata Steel, Shriram Finance, ONGC ನಿಫ್ಟಿಯ ಟಾಪ್ ಲೂಸರ್ಸ್ಗಳು ಆಗಿವೆ ಅಂತ ಹೇಳ್ಬೋದು. ಇನ್ನು ಇವತ್ತು ಭಾರತೀಯ ಷೇರು ಮಾರುಕಟ್ಟೆಯು ಈ ವರ್ಷದಲ್ಲಿ ಸಾಕಷ್ಟು ಕರೆಕ್ಷನ್ ಆಗಿದ್ದು ನಿಫ್ಟಿ 3.4% ನೆಗೆಟಿವ್ ರಿಟರ್ನ್ ಅನ್ನು ನೀಡಿದೆ. ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಸೂಚ್ಯಂಕಗಳಲ್ಲಿ ಕೂಡ ಭಾರಿ ಹೊಡೆತ ಈ ಬಾರಿ ತಿಂದಿರುವಂಥದ್ದು. ಹಾಗಾದ್ರೆ ಇವತ್ತು ಏಷ್ಯಾದ ಮಾರುಕಟ್ಟೆಯ ಕಡೆ ನಾವು ಗಮನ ಹರಿಸುವುದಾದ್ರೆ ಏಷ್ಯಾ ಮಾರುಕಟ್ಟೆಯಲ್ಲಿ ಕೊರಿಯಾದ ಕೊಸ್ಪಿ 0.74% ಏರಿಕೆಯಾಗಿದೆ ಹಾಗೂ ಹಾಂಗ್ಕಾಂಗ್ನ ಹಾಂಗ್ ಸೆಂಗ್ 0.46% ಮತ್ತು ಚೀನಾದ ಶಾಂಘೈ ಕಾಂಪೋಸಿಟ್ ಇಂಡೆಕ್ಸ್ 0.083% ಏರಿಕೆಯನ್ನ ಕಂಡಿರುವಂಥದ್ದು. ಇದು ಏಷ್ಯಾದ ಮಾರುಕಟ್ಟೆ. ಇನ್ನು ಶುಕ್ರವಾರದ ಮಾರುಕಟ್ಟೆ ಏನು ಕುಸಿತದೊಂದಿಗೆ ಕೊನೆಗೊಂಡಿತ್ತು, ಇವತ್ತು ಕೂಡ ಅದನ್ನೇ ಮುಂದುವರಿಸಿಕೊಂಡು ಹೋದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇದಕ್ಕೂ ಮೊದಲು ಫೆಬ್ರವರಿ 14 ಅಂದ್ರೆ ಶುಕ್ರವಾರ ಸೆನ್ಸೆಕ್ಸ್ 199 ಪಾಯಿಂಟ್ಸ್ ಅಂದ್ರೆ ನಿಯರ್ ಆಗಿ 200 ಅಂಕಗಳೊಂದಿಗೆ ಕುಸಿತದೊಂದಿಗೆ 75,939ಕ್ಕೆ ಮುಕ್ತಾಯಗೊಂಡಿತ್ತು. ಇನ್ನು ನಿಫ್ಟಿ ಕೂಡ 102 ಪಾಯಿಂಟ್ಸ್ ಕುಸಿತ ಕಂಡು 22,929ಕ್ಕೆ ಮುಕ್ತಾಯವಾಯಿತು. ಅದೇ ಸಮಯದಲ್ಲಿ Bse small cap 1522 ಪಾಯಿಂಟ್ಸ್ಗಳ ಕುಸಿತ ಕಂಡು 45,411 ಮಾರ್ಕನ್ನು ತಲುಪಿತ್ತು. ಸೆನ್ಸೆಕ್ಸ್ 30 ಷೇರುಗಳಲ್ಲಿ 25 ಷೇರುಗಳು ಕುಸಿದಿದ್ದವು ಮತ್ತು 5 ಏರಿಕೆಯನ್ನು ಕಂಡಿದ್ವು. ಇನ್ನು ನಿಫ್ಟಿಯ 50 ಷೇರುಗಳಲ್ಲಿ 41 ಷೇರುಗಳು ಕುಸಿದಿದ್ರೆ 9 ಷೇರುಗಳು ಏರಿಕೆ ಆಗಿದ್ವು. ಇನ್ನು Nse ವಲಯ ಸೂಚ್ಯಂಕಗಳಲ್ಲಿ ಮಧ್ಯಮ ವಲಯವು ಅತಿ ಹೆಚ್ಚು ಅಂದ್ರೆ 3.40% ಭಾರೀ ನಷ್ಟವನ್ನು ಅನುಭವಿಸಿತ್ತು. ಹಾಗಾಗಿ ಇವತ್ತಿನ ಷೇರು ಮಾರುಕಟ್ಟೆಯ ಡೀಟೇಲ್ಸ್ ಅನ್ನು ನಿಮಗೆ ಕನ್ನಡದಲ್ಲಿ ತಿಳಿಸಿಕೊಡುವಂತ ಪ್ರಯತ್ನ ಪ್ರತಿದಿನ ನಿಮ್ಮ Uttar Karnataka News ಮಾಡುತ್ತೆ. ಈ ಒಂದು ವಿಡಿಯೋದ ಬಗ್ಗೆ ಮತ್ತು ಈ ಒಂದು ಕಾನ್ಸೆಪ್ಟ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಮತ್ತು ಈ ರೀತಿಯ ಲೇಟೆಸ್ಟ್ ಷೇರುಪೇಟೆಯ ಅಪ್ಡೇಟ್ಸ್ಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.